ನಾಳೆ ಮಂಗಳವಾರ ಪುರಾಣ ಪ್ರಸಿದ್ಧ ಗುರುಗುಂಟ ಶ್ರೀ ಅಮರೇಶ್ವರ ಕಾರ್ತಿಕ ಲಕ್ಷ ದೀಪೋತ್ಸವ ಸೇರಲಿದೆ ಸಹಸ್ರ ಭಕ್ತಗಣ. ಎಸ್ ಚಟ್ಟಿ ಅಮಾವಾಸ್ಯೆಯ ಐದನೇ ದಿನದ ಮಂಗಳವಾರ ಸಂಜೆ ದೀಪೋತ್ಸವ ಹಾಗೂ ಆರನೇ ದಿನ ಬುಧವಾರ ಸಂಜೆ ವಿಜೃಂಭಣೆಯಿಂದ ಉತ್ಸವ ಜರುಗಲಿದೆ ಎಂದು ಅಮರೇಶ್ವರ ದೇವರ ಗುರುಗಳಾದ ಅಭಿನವ ಶ್ರೀ ಗಜದಂಡ ಶಿವಾಚಾರ್ಯ ಮಹಾಸ್ವಾಮಿಗಳು PrajaPower Tvಗೆ ತಿಳಿಸಿದ್ದಾರೆ. ಅಂದಿನ ಎರಡು ದಿನಗಳಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಸೇರಲಿದ್ದು, ಸುರಕ್ಷತೆಗಾಗಿ ಪೊಲೀಸ್ ಪ್ರಯಾಣದ ಅನುಕೂಲಕ್ಕಾಗಿ ಸಾರಿಗೆ ಬಸ್ ಸೌಲಭ್ಯವನ್ನು ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ಕಲ್ಪಿಸಲಿದೆ ಎಂದು ಗುರುಗಳು ತಿಳಿಸಿದ್ದಾರೆ. ಈ ಉತ್ಸವದಲ್ಲಿ ಗುರುಗುಂಟ ಸಂಸ್ಥಾನಿಕ ಅಮರೇಶ್ವರ ದೇವಸ್ಥಾನ ಸಮಿತಿಯ ಮಾಜಿ ಅಧ್ಯಕ್ಷರಾದ ರಾಜಾ ಸೋಮನಾಥ ನಾಯಕ್ ಮತ್ತು ಗುಂತಗೋಳ ಸಂಸ್ಥಾನಿಕರಾದ ಮಾಜಿ ಶಾಸಕ ರಾಜಾ ರಾಯಪ್ಪ ನಾಯಕ, ಮಾಜಿ ಸಂಸದ ರಾಜಾ ಅಮರೇಶ್ವರ ನಾಯಕ, ಜಿಲ್ಲಾ ಮಾಜಿ ಪಂಚಾಯತ್ ಸದಸ್ಯ ರಾಜಾ ಶ್ರೀನಿವಾಸ್ ನಾಯಕ ಹಾಗೂ ದೇವಸ್ಥಾನದ ಅಮರೇಶ್ವರ ಆಡಳಿತಾಧಿಕಾರಿಗಳಾದ ಲಿಂಗಸುಗೂರು ಸಹಾಯಕ ಆಯುಕ್ತ ಬಸವಣ್ಣಪ್ಪ ಕಲಶೆಟ್ಟಿ, ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಲಿಂಗಸುಗೂರು ತಹಶೀಲ್ದಾರ್ ಕುಮಾರಿ ಸತ್ಯಮ್ಮ ಹಾಗೂ ವ್ಯವಸ್ಥಾಪಕರಾದ ಹನುಮೇಶ್, ಅರ್ಚಕರ ವೃಂದ ಮತ್ತು ಸಿಬ್ಬಂದಿ ವರ್ಗ ಪಾಲ್ಗೊಳ್ಳಲಿದೆ. ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ಎರಡು ದಿನಗಳ ಕಾಲ ಭಕ್ತರು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಬಂದು ದೀಪೋತ್ಸವ ಮತ್ತು ಉತ್ಸವದ ವೈಭವವನ್ನು ಕಣ್ತುಂಬಿಕೊಂಡು ಗುರುಗಳ ಹಾಗೂ ದೇವರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಲು ಕೋರಿದ್ದಾರೆ. ಹಾಗೆಯೇ ಕಾರ್ತಿಕ ಪಾಡ್ಯಮಿಯಿಂದ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಸಂಜೆ ಪಲ್ಲಕ್ಕಿ ಉತ್ಸವ ನಡೆಯುತ್ತದೆ ಎಂದು ತಿಳಿಸಿದ್ದಾರೆ. Bureau report Mallikarjun Turvihal, Prajapower T V, Lingasugur.
Shri ಗುರುಭ್ಯೋ ನಮಃ. ಪ್ರತಿ ವರ್ಷದ ಪದ್ಧತಿಯಂತೆ ಶ್ರೀ ಅಮರೇಶ್ವರ ದೇವಸ್ಥಾನದಲ್ಲಿ ಇದೇ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಸಾಯಂಕಾಲ ಏಳು ಗಂಟೆಗೆ ಜರುಗುತ್ತಲಿದ್ದು, ತದನಂತರದಲ್ಲಿ ಆಕಾಶ ಪುಟ್ಟಿ ಬಿಡ್ತಕ್ಕಂಥ ಕಾರ್ಯಕ್ರಮವೂ ಕೂಡ ಜರುಗುತ್ತಲಿದ್ದು, ತದನಂತರ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಐದು ಗಂಟೆಗೆ ಉಚ್ಛಾಯ ಕಾರ್ಯಕ್ರಮ ಕೂಡ ಜರುಗುತ್ತಲಿದ್ದು, ಈ ಕಾರ್ಯಕ್ರಮದಲ್ಲಿ ಸಮಸ್ತ ಅರ್ಚಕ ವೃಂದದವರು, ಆಡಳಿತ ವರ್ಗದವರು ಮತ್ತು ಗುರುಗುಂಟ ಗುಂತುಗಳ ಸಂಸ್ಥಾನಿಕರು ಕೂಡ ಭಾಗವಹಿಸಲಿದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲ ಸದ್ಭಕ್ತರು ಆಗಮಿಸಿ ದೀಪೋತ್ಸವವನ್ನು ಹಚ್ಚುವುದರ ಜೊತೆಗೆ ಈ ದೀಪದ ಬೆಳಕನ್ನು ತಮ್ಮ ಮನದಲ್ಲಿ ಮತ್ತು ಮನೆಯಲ್ಲಿ ಹಚ್ಚಿಸಿ ನಿಮ್ಮ ಬದುಕನ್ನು ಹಸನು ಮಾಡಿಕೊಳ್ಳ್ರಿ ಅಂತಕ್ಕಂಥ ವಿಷಯವನ್ನು ಹೇಳ್ತಾ, ಈ ಕಾರ್ಯಕ್ರಮ, ಈ ಒಂದು ದೇವಸ್ಥಾನದ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಆಡಳಿತ ವರ್ಗದಿಂದ ಮತ್ತು ಎಲ್ಲ ಸದ್ಭಕ್ತರಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನ ಶುಭಾಶೀರ್ವಾದಗಳ ಜೊತೆಗೆ ಕೇಳ್ತಾ ಇದ್ದೇವೆ.